Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಧನುರ್ಮಾಸದ ನಾಲ್ಕನೇ ಸೋಮವಾರ. ಸೋಮವಾರ ಅನ್ನೋದು ಬಹಳ ವಿಶೇಷವಾಗಿರುತ್ತೆ. ಪರಮೇಶ್ವರನಿಗೆ ತುಂಬ ಪ್ರೀತಿಕರವಾದ ಒಂದು ಸೋಮವಾರದ ದಿನ ಮಾಡಿಕೊಳ್ಳುವ ಪರಿಹಾರ ಸ್ನೇಹಿತರೆ. ಸಾಲಗಳಿಂದ ವಿಮುಕ್ತಿ ಹೊಂದೋದಕ್ಕೆ, ಅದರಿಂದ ತುಂಬ ಕಷ್ಟಗಳು ಪಡ್ತಾ ಇದ್ದೀವಿ ಅಂದರೆ ಸಾಲ ಅಂದರೆ ನಮಗೆ ನೆಮ್ಮದಿ ಇರೋದಿಲ್ಲ. ನಾವು ಏಳಿಗೆ ಕಾಣಬೇಕು ಅಂದರೂ ಕೂಡ ಅದು ನಮಗೆ ಅಡ್ಡಿ ಮಾಡ್ತಾನೆ ಇರುತ್ತೆ. ಯಾಕಂದರೆ ಸಾಲ ಮಾಡ್ಕೊಂಡ್ಬಿಟ್ಟಿರ್ತೀವಿ, ಇಂಟ್ರೆಸ್ಟ್ ಕಟ್ಟೋದಕ್ಕಾಗೋದಿಲ್ಲ ಅಥವಾ ಸರಿಯಾಗಿ ಕೆಲಸ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ, ಆದಾಯ ನಮಗೆ ಸರಿಯಾಗಿ ಬರ್ತಾ ಇರೋದಿಲ್ಲ, ಎಲ್ಲ ಒಂದೇ ಕಡೆ ತೊಂದರೆಗಳು ಅನ್ನೋದು ಬಂದು ಕೂತ್ಕೊಂಡ್ಬಿಟ್ಟಿದೆ. ಯಾವ ಥರ ನಾವು ಪರಿಹಾರ ಮಾಡ್ಕೊಳ್ಬೇಕು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ ಅನ್ನುವಂಥವರು ನಂಬಿಕೆ ಇದ್ದರೆ ಈ ಪರಿಹಾರಗಳನ್ನು ಮಾಡಿಕೊಳ್ಬಹುದು. ಯಾಕಂದರೆ ಮಾಡಿಕೊಳ್ಳುವಾಗ ನಮಗೆ ಸಂಪೂರ್ಣವಾದ ಒಂದು ನಂಬಿಕೆ ಇರಬೇಕು, ಆಗ ಮಾತ್ರ ನಮಗೆ ದಾರಿ ಅನ್ನೋದು ಸ್ಪಷ್ಟವಾಗಿ ಕಾಣಿಸುತ್ತೆ. ಮಾಡಿ ಏನೋ ಒಂದು ಸಿಕ್ಕಿದೆ ಮಾಡ್ಕೊಳ್ಳೋಣ ಅಂತ ನಮಗೆ ಒಂದು ಅರ್ಧಂಬರ್ಧ ಮನಸ್ಸಲ್ಲಿ ಇದ್ದರೆ ಅದನ್ನು ಮಾಡಿಕೊಂಡ್ರೂ ಕೂಡ ನಮಗೆ ರಿಸಲ್ಟ್ ಅನ್ನೋದು ಬರೋದಿಲ್ಲ. ಯಾವಾಗಲೂ ಅಷ್ಟೇ ನಮ್ಮ ಮನೆಯಲ್ಲಿ ನಾವು ಅಂದರೆ ನಮ್ಮ ಬೀರುವನಲ್ಲಿ ತುಂಬ ಬೆಲೆ ಬಾಳುವಂಥ ವಸ್ತುಗಳನ್ನು ಇಡ್ತೀವಿ. ಅಂದರೆ ದುಡ್ಡು, ಒಡವೆ ಅಥವಾ ಇನ್ನೂ ಪ್ರಾಪರ್ಟೀಸ್ದು ಏನಾದರೂ ಪೇಪರ್ಸ್ ಇದ್ದರೆ ಅದೆಲ್ಲ ಡಾಕ್ಯುಮೆಂಟ್ಸು ಚೆನ್ನಾಗಿ ಭದ್ರವಾಗಿ ಇರಬೇಕು ಅನ್ನೋದಕ್ಕೆ ಆ ಜಾಗದಲ್ಲಿ ಇಡ್ತೀವಿ. ಆದರೆ ನಾವು ಸುಮ್ಮನೆ ಬೀರುವನಲ್ಲಿ ಈ ವಸ್ತುಗಳನ್ನ ಇಟ್ಬಿಟ್ಟು ಹಾಗೇ ಇದ್ದರೆ ಕೂಡ ನಮ್ಮ ಮನೆಯಲ್ಲಿ ಒಂದು ಬೆಳವಣಿಗೆ ಅನ್ನೋದು ಆಗೋದಿಲ್ಲ, ಅಭಿವೃದ್ಧಿ ಅನ್ನೋದು ಆಗೋದಿಲ್ಲ. ಆ ಮನೆಯಲ್ಲಿ ಎಲ್ಲ ಸೇರಿಸಿ ಒಂದೇ ಆ ಬೀರುವನಲ್ಲಿ ಇಟ್ಬಿಟ್ರೆ ನಾವು ಆ ಸ್ಯಾರಿಗಳಾಗಿರಬಹುದು ಅಥವಾ ಬಟ್ಟೆಗಳಾಗಲಿ ಮಡಚದೆ ಹಾಗೆ ಇಟ್ಟಿರ್ತೀವಿ. ಅದನ್ನು ತೆಗೆದು ಕ್ಲೀನ್ ಮಾಡದೆ ಈ ಒಂದೊಂದು ಸಾರಿ ಗೊತ್ತೋ ಗೊತ್ತಿಲ್ಲದೋ ಈ ಥರ ತಪ್ಪುಗಳನ್ನ ಮಾಡ್ಕೊಂಡ್ಬಿಡ್ತೀವಿ. ಆದರೆ ನೀವು ಸೋಮವಾರದ ದಿನ ಸ್ನೇಹಿತರೆ ಹಣಕಾಸಿನ ಸಮಸ್ಯೆಗಳು ಹಾಗೂ ಏನೇ ಒಂದು ಸಾಲದ ಸಮಸ್ಯೆ ಇದ್ದರೆ ಈ ಪರಿಹಾರವನ್ನು ಮಾಡ್ಕೊಳ್ಬಹುದು. ಹಾಗೆ ಸುಖ ಸುಮ್ಮನೆ ಒಡವೆಗಳನ್ನ ನಾವು ಗಿರ್ವಿ ಎಲ್ಲ ಇಡೋದಿಲ್ಲ. ಮನೆಯಲ್ಲಿ ಇಟ್ಟಿರುವಂಥ ಆ ಬೆಲೆ ಬಾಳುವ ವಸ್ತುಗಳು ಇರುತ್ತಲ್ವ, ಅದು ಅಭಿವೃದ್ಧಿ ಅನ್ನೋದಕ್ಕೆ ದಾರಿ ಮಾಡಿಕೊಡುವಂಥ ಪರಿಹಾರ. ಈ ಬಿಲ್ವ ಪತ್ರೆಯನ್ನು ನೀವು ತಗೊಳ್ಳಿ, ಮೂರೆಲೆ ಇರುತ್ತಲ್ವ, ಆ ಥರ ನೋಡಿಬಿಟ್ಟಿದ್ದೆ ಬಿಲ್ವ ಪತ್ರೆಯನ್ನು ತಗೊಂಡು ನೀವು ಗಂಧ ಅಥವಾ ಅರಿಶಿಣ ಇವೆರಡರಲ್ಲಿ ಗಂಧ ಇದ್ದರೆ ತುಂಬ ಬೆಸ್ಟ್ ಅಂತ ಹೇಳ್ಬಹುದು. ಅದನ್ನು ಪೇಸ್ಟ್ ಮಾಡ್ಕೊಂಡ್ಬಿಟ್ಟಿದ್ದೆ. ಅದರ ಮೇಲೆ ನೀವು ಓಂ ಅಂತ ಬರಿಬೇಕಾಗುತ್ತೆ. ಓಂ ಅಂತ ಬರೆದ್ಬಿಟ್ಟು ನೋಡಿ, ಯಾವಾಗಲೂ ಅಷ್ಟೇ ಪೂಜೆಗೆ ನೀವು ಪಚ್ಚ ಕರ್ಪೂರವನ್ನು ತಗೊಳ್ಳಿ ಸ್ನೇಹಿತರೆ. ಒಂದು ಸಾರಿ ನಾವು ಒಂದು ಬಾಕ್ಸ್ ಒಂದು ಐವತ್ತು ರೂಪಾಯಿ ಕೊಟ್ಟು ತಗೊಂಡ್ರೆ ಸುಮಾರು ದಿನ ನಮಗೆ ಅದು ಉಪಯೋಗಕ್ಕೆ ಬರುತ್ತೆ. ಸ್ವಲ್ಪ ಪುಡಿ ಮಾಡಿಬಿಟ್ಟಿದ್ದೆ.
ನೀವೆಲ್ಲಿ ಒಡವೆ ದುಡ್ಡಿಡ್ತೀರ ನೋಡಿ, ಆ ಜಾಗದಲ್ಲಿ ಪುಡಿ ಮಾಡಿ ಈ ಪಚ್ಚ ಕರ್ಪೂರವನ್ನು ಹಾಕಿ. ಆ ಸುಗಂಧ ಭರಿತವಾದ ಒಂದು ಘಮಕ್ಕೆ ಲಕ್ಷ್ಮೀದೇವಿ ನಮ್ಮ ಮನೆಯಲ್ಲಿ ನೆಲೆಸ್ತಾಳೆ. ಯಾವಾಗಲೂ ಅಷ್ಟೇ, ಒಂದು ವಾರದಲ್ಲಿ ಒಮ್ಮೆ ನೀವು ಯಾವತ್ತು ಪೂಜೆ ಮಾಡ್ತಾ ಇರ್ತೀರ ನೋಡಿ, ಆ ದಿನ ಸಾಂಬ್ರಾಣಿಯನ್ನು ಕೂಡ, ಅಂದರೆ ನೀವು ಒಂದು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಸಾಂಬ್ರಾಣಿನ ಹಾಕ್ತಿರಲ್ವ, ಆ ಅಂಥ ದಿನಗಳಲ್ಲೂ ಕೂಡ ನಿಮ್ಮ ಬೀರುವಾಗೆ ತೋರಿಸಿ, ಅಂದರೆ ಸಾಂಬ್ರಾಣಿಯನ್ನು ತೋರಿಸಿ. ಬೀರುವಾನ ನಾವು ಕ್ಲೀನಾಗಿ ಒರೆಸಿದ ಮೇಲೆ ಮೇಲೆ ಅಂದರೆ ಎಂಟ್ರೆನ್ಸ್ ಡೋರ್ಗೆಲ್ಲನೂ ನೀವು ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಹಾಕಬೇಕಾಗುತ್ತೆ. ಇದೆಲ್ಲ ಕೂಡ ನಮ್ಮ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿಗಳನ್ನು ತೊಲಗಿಸಿ ಸಕಾರಾತ್ಮಕವಾದ ವಾತಾವರಣ ಸೃಷ್ಟಿಯಾಗುತ್ತೆ. ಸಕಾರಾತ್ಮಕವಾದ ಒಂದು ವಾತಾವರಣ ಇದ್ದಾಗ ನಮ್ಮ ಮನೆಯಲ್ಲಿರುವ ಕಷ್ಟಗಳು ಒಂದೊಂದೇ ತೊಲಗೋಗುತ್ತೆ. ಈ ಥರ ಒಂದು ಪರಿಹಾರ ಮಾಡ್ಕೊಳ್ಳಿ. ಹಾಗೆ ನೀವು ಸಂಧ್ಯಾಕಾಲದಲ್ಲಿ ನೋಡಿ ಪರಮೇಶ್ವರನಿಗೆ ಈ ರೀತಿಯ ಒಂದು ಪರಿಹಾರವನ್ನು ಮಾಡಿಕೊಂಡಾಗ ಸಕಲ ದೋಷಗಳು ನಿವಾರಣೆ ಆಗುತ್ತೆ. ಮಾನವ ಜೀವನದಲ್ಲಿ ಹೇಳ್ಕೊಳ್ಳೋದಕ್ಕಾಗದೇ ಇರುವ ಸಮಸ್ಯೆಗಳು ಅನ್ನೋದು ಜಾಸ್ತಿ ಇರುತ್ತೆ. ಕೆಲವೊಬ್ಬರು ಹೇಳ್ಕೊಳ್ತಾರೆ, ಕೆಲವೊಬ್ಬರು ಹೇಳ್ಕೊಳ್ಳೋದಕ್ಕೆ ಒಂದು ಸಂಕೋಚ ಇರಬಹುದು, ಅಥವಾ ಹೇಳ್ಕೊಂಡ್ರು ಕೂಡ ಏನು ವ್ಯತ್ಯಾಸ ಆಗಲ್ಲ, ಯಾಕೆ ಸುಮ್ಮನೆ ನಾವು ಹೇಳ್ಕೊಳ್ಬೇಕು ಅಂತಂದ್ಬಿಟ್ಟು ಆ ಭಾರನ, ಆ ನೋವನ್ನು ಅವರಲ್ಲೇ ಇಟ್ಕೊಂಡು ಬಿಡ್ತಾರೆ. ಆ ಥರ ಇದ್ದಾಗ ನಮಗೆ ದೇವರೇ ದಿಕ್ಕು ಅಂತ ಎಷ್ಟೋ ಜನ ಅಂದ್ಕೊಳ್ತಾ ಇರ್ತಾರೆ ನೋಡಿ ಸ್ನೇಹಿತರೆ. ಅವ್ರು ಮಾಡ್ಕೊಳ್ಬೇಕಾಗುತ್ತೆ. ಮೊದಲು ಒಂದು ವೀಳ್ಯದೆಲೆಯನ್ನು ತಗೊಳ್ಳಿ. ವೀಳ್ಯದೆಲೆ ನಮಗೆ ಮೂರು ದೇವತೆಗಳು ಅಂದರೆ ಲಕ್ಷ್ಮೀ, ಸರಸ್ವತಿ, ಪಾರ್ವತಿ ದೇವಿ ನೆಲೆಸಿರುವಂಥ ಒಂದು ವೀಳ್ಯದೆಲೆ. ಅದಕ್ಕೋಸ್ಕರನೇ ಆ ವೀಳ್ಯದೆಲೆಗೆ ಅಷ್ಟು ಶ್ರೇಯಸ್ಕರ, ಅಷ್ಟು ಪ್ರಾಶಸ್ತ್ಯವನ್ನು ನಾವು ಕೊಡುವಂಥದ್ದು. ಪ್ರತಿಯೊಂದು ಪೂಜೆಯಲ್ಲೂ ಕೂಡ ವೀಳ್ಯದೆಲೆ ಇರಲೇಬೇಕು. ಆ ಥರ ಇರುವಂಥ ವೀಳ್ಯದೆಲೆಯನ್ನು ತಗೊಂಡು ಸ್ವಲ್ಪ ಬೆಲ್ಲ ಹಾಗೂ ನೀವು ಏಲಕ್ಕಿಯನ್ನು ತಗೊಳ್ಬೇಕು. ಏಲಕ್ಕಿ ಅನ್ನೋದು ಲಕ್ಷ್ಮೀ ದೇವಿಗೆ ಪ್ರೀತಿಕರವಾದ ಸುಗಂಧಭರಿತವಾದ ವಸ್ತು. ಅದು ಈ ವಸ್ತುಗಳನ್ನು ಯಾರು ಬಳಸ್ತಾ ಇರ್ತಾರೆ ಹೆಚ್ಚಾಗಿ, ಅವ್ರ ಮನೆಯಲ್ಲಿ ಹಣಕಾಸಿನ ವಿಚಾರದಲ್ಲಿ ಸಮಸ್ಯೆಗಳು ಅನ್ನೋದು ತುಂಬ ಕಡಿಮೆ ಇರುತ್ತೆ ಯಾವಾಗಲೂ ಅಷ್ಟೇ. ಏಕೆಂದರೆ ಈ ಸುಗಂಧಭರಿತವಾದ ವಸ್ತುಗಳು ಈ ಹಣಕಾಸಿನ ಸಮಸ್ಯೆಗಳನ್ನು ನೀಗಿಸುವಂಥ ಹಾಗೂ ನಮಗೆ ಈ ಗೊತ್ತಿರೋದಿಲ್ಲ, ಸಾಲಗಳಾಗ್ಬಿಟ್ಟಿರುತ್ತೆ, ಆದರೆ ಅದರ ಮಾರ್ಗ ಅಂದರೆ ಅವುಗಳನ್ನ ನಾವು ಸಾಲ್ವ್ ಮಾಡ್ಕೊಳ್ಬೇಕು ಅಂದರೆ ನಮಗೆ ಒಂದು ರೂಟ್ ಗೊತ್ತಿರಬೇಕಲ್ವ, ಆ ಥರ ಆ ಸೃಷ್ಟಿ ಆಗುತ್ತೆ. ಈ ಥರ ಪರಿಹಾರಗಳನ್ನು ಮಾಡಿಕೊಂಡಾಗ ನಮಗೆ ಒಂದು ದಾರಿ ಅಂತೂ ಕಾಣಿಸುತ್ತೆ. ಎಲ್ಲ ದಾರಿಗಳು ಮುಚ್ಚೋದಾಗಲೂ ಒಂದು ಬಾಗಿಲಾದರೂ ಆ ತಂದೆ ತೆಗೆದೇ ಇರ್ತಾನೆ ಅಂತ ನಂಬಿಕೆಯಿಂದ ಸೋಮವಾರದ ದಿನ ಈ ಪರಿಹಾರವನ್ನು ಮಾಡಿಕೊಳ್ಳಿ. ವೀಳ್ಯದೆಲೆಯಲ್ಲಿ ನೀವು ಬೆಲ್ಲ ಹಾಗೂ ಏಲಕ್ಕಿ, ಏಲಕ್ಕಿನ ಒಂದು ಐದು ಇಡಿ ಸ್ನೇಹಿತರೆ, ಒಂದು ತುಂಡು ಬೆಲ್ಲವನ್ನು ಇಡಬಹುದು. ಇಟ್ಬಿಟ್ಟು ಶಿವಸ್ವಾಮಿಯ ಹತ್ತಿರ ಅಂದರೆ ಪರಮೇಶ್ವರನ ಹತ್ತಿರ ಕೇಳ್ಕೊಳ್ಬೇಕಾಗುತ್ತೆ. ನಿಮ್ಮ ಸಮಸ್ಯೆಗಳನ್ನ ಹೇಳಿಬಿಟ್ಟು ಈ ರೀತಿ ನಮಗೆ ಇರೋದ್ರಿಂದ ಇದನ್ನು ನಾವು ತೀರಿಸ್ಕೊಳ್ಳೋದಕ್ಕೆ ಅಂತಂದ್ಬಿಟ್ಟು ಈ ಪರಿಹಾರವನ್ನು ಮಾಡ್ತಾಯಿದ್ದೀವಿ. ಅದಕ್ಕೆ ದಾರಿ ನೀನೇ ತೋರಿಸ್ಬೇಕು ತಂದೆ ಅಂತ ಕೇಳ್ಕೊಳ್ತಾ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಆಮೇಲೆ ನೀವು ಆ ಏಲಕ್ಕಿ ಹಾಗೂ ಈ ಬೆಲ್ಲ ಇರುತ್ತಲ್ವ, ಇದನ್ನು ನಿಮ್ಮ ಮನೆಯ ಮುಂದೆ ಇರುವ ಪಾಟಲ್ಲೇ ಮ ಯಾವ ಪಾಟಾದರೂ ಪರವಾಗಿಲ್ಲ, ತೆಗೆದುಬಿಟ್ಟು ಮಣ್ಣು ತೆಗೆದುಬಿಟ್ಟು ಮುಚ್ಚಿಬಿಡಿ. ಯಾಕಂದರೆ ಈ ರೀತಿ ಪರಿಹಾರಗಳನ್ನು ಮಾಡ್ಕೊಂಡ್ಮೇಲೆ ಈ ಬೆಲ್ಲ ಅನ್ನೋದು ನಾವು ಒಂದು ಜಾಗದಲ್ಲಿ ಅಂದರೆ ಮಣ್ಣು ತೆಗೆದುಬಿಟ್ಟು ಹಾಕೋದ್ರಿಂದ ಸಣ್ಣ ಪುಟ್ಟ ಕ್ರಿಮಿಕೀಟಗಳು ಇರುತ್ತಲ್ವ, ಅವುಗಳು ತಿಂತವೆ. ಅಂದರೆ ನಾವು ಎಷ್ಟೋ ಪ್ರಾಣಿಗಳಿಗೂ ಕೂಡ ಒಂದು ಆಹಾರ ಕೊಟ್ಟು ಕೊಟ್ಟ ಒಂದು ಪುಣ್ಯ ಫಲ ಅನ್ನೋದು ಸಿಗುತ್ತೆ. ಅದಕ್ಕೋಸ್ಕರ ಈ ಥರ ಮಾಡಿ, ಆಗ ನಿಮ್ಮ ಕಷ್ಟಗಳು ಕೂಡ ಕಡಿಮೆ ಆಗುತ್ತೆ. ಪರಿಹಾರಕ್ಕೆ ಅನ್ನೋದು ಒಂದು ಮಾರ್ಗ ಅನ್ನೋದು ಆ ತಂದೆ ಸೂಚನೆ ಕೊಡ್ತಾನೆ ಅನ್ನೋದು. ಈ ಥರ ಪರಿಹಾರವನ್ನು ನೀವು ಸ ಒಂದು ಸಂಧ್ಯಾಕಾಲದ ಮೇಲೆ ದೀಪಾರಾಧನೆ ಮಾಡ್ತೀರಲ್ವ, ಅದಾದ ಮೇಲೆ ಮಾಡಿಕೊಳ್ಳಿ ಈ ಪರಿಹಾರವನ್ನು. ಮತ್ತು ಮಾರನೇ ದಿನ ಅದನ್ನೆಲ್ಲ ನೀವು ತೆಗೆದು ಆ ಥರ ಮಾಡಿಕೊಂಡ್ರೆ ಆಯಿತು. ಇಷ್ಟು ಸುಲಭವಾಗಿ ಸೋಮವಾರದ ದಿನಗಳಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಈ ಬೆಲ್ಲದ ಪರಿಹಾರ ಅನ್ನೋದು ನಮಗೆ ಬರೀ ಹಣಕಾಸಿನ ಸಮಸ್ಯೆಗೆ ಅಂತಲ್ಲ ಸ್ನೇಹಿತರೆ, ಪ್ರಾಪರ್ಟಿಗಳನ್ನ ನಾವು ಜಾಸ್ತಿ ತಗೊಳ್ಳೋದಕ್ಕೂ ಕೂಡ ದಾರಿ ಮಾಡಿಕೊಡುತ್ತೆ ಇಷ್ಟೇ ಸುಲಭವಾಗಿ. ಬೆಲ್ಲದ ಪರಿಹಾರವನ್ನು ಯಾರು ಮಾಡ್ಕೊಳ್ತಾರೋ ಅವ್ರಿಗೆ ಇದರ ಒಂದು ಪ್ರಭಾವ ಯಾವ ಥರ ಇರುತ್ತೆ ಅಂತ ನಿಜವಾಗ್ಲೂ ಗೊತ್ತಿರುತ್ತೆ. ಮಾಡ್ಕೊಂಡು ನೋಡಿ, ಪ್ರತಿ ಸಾರಿ ಬೆಲ್ಲದಿಂದ ಮಾಡುವ ಪರಿಹಾರಗಳು ಮಾತ್ರ ನಮಗೆ ಸೋಲು ಅನ್ನೋದು ತಂದು ಕೊಡೋದಿಲ್ಲ, ಗೆಲುವು ಅನ್ನೋದು ಮಾತ್ರನೇ ತಂದು ಕೊಡುತ್ತೆ. ಅಷ್ಟು ಶಕ್ತಿದಾಯಕವಾದ ಒಂದು ಪರಿಹಾರ. ಈ ಪರಿಹಾರವನ್ನು ಸೋಮವಾರದ ದಿನಗಳಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.